ಮಗುವಿನ ಜನನ ಆಸ್ಪತ್ರೆಯಲ್ಲಾದರೆ ಅದಕ್ಕೆ ಅವಶ್ಯಕ ದಾಖಲಾತಿಗಳು ನೀಡುವುದಾದರೆ, ಪ್ರತಿಯೊಂದು ಆಸ್ಪತ್ರೆಯು ಮಗುವಿನ ಜನನ ಮತ್ತು ಯಾವುದೇ ವ್ಯಕ್ತಿಯ ಮರಣವಾದರೆ ಜನನ ಮತ್ತು ಮರಣ ಅಧಿಕಾರಿಗಳಿಗೆ ವರದಿ ನೀಡುತ್ತಾರೆ. ನಾವು ನಮ್ಮ ಮಗು ಆಸ್ಪತ್ರೆಯಲ್ಲಿ ಜನನವಾದರೆ ಮೊಟ್ಟ ಮೊದಲಿಗೆ ನಮಗೆ ಬೇಕಾಗಿರುವ ಅವಶ್ಯಕ ದಾಖಲಾತಿಗಳೆಂದರೆ ಅರ್ಜಿ, ಅದರ ಜೊತೆ ಫಾರಂ ನಂಬರ್ ಒಂದು ಅಥವಾ ಎರಡು, ಇದರಲ್ಲಿ ಇದೀಗ ಹೇಳಿರ್ತಕ್ಕಂತೆ ತಂದೆ ತಾಯಿ ಹೆಸರು ಎಲ್ಲ ವಿವರ ತುಂಬಿ ಭರ್ತಿ ಮಾಡಿ ವರದಿದಾರರ ಸಹಿ, ಅಂದ್ರೆ ಯಾರು ಅರ್ಜಿ ಅಪ್ಲಿಕೆಂಟ್ ಇರ್ತಾರ ಅವ್ರದ್ದು ಸಹಿ ಮತ್ತು ಹೆಬ್ಬೆರಳಿನ ಗುರುತು ಅಥವಾ ಹೆಬ್ಬೆರಳಿನ ಗುರುತು ನೀಡಿ, ಅದರ ಜೊತೆಗೆ ನಾವು ಆಧಾರ್ ಕಾರ್ಡ್ ಇದೇ ಕಾರ್ಯವ್ಯಾಪ್ತಿಗೆ ಇದೇ ಕಚೇರಿ ಕಾರ್ಯವ್ಯಾಪ್ತಿಗೆ ಬರ್ತೇವೆ ಎಂಬುದರ ಬಗ್ಗೆ ಕುರಿತು ಆಧಾರ್ ಕಾರ್ಡ್ ಜೊತೆಗೆ ಕೋರ್ಟ್ ನೋಟ್ರಿ ಲಗತ್ತಿಸಿ ನಾವು ಜನನ ಮತ್ತು ಮರಣ ಶಾಖೆಗೆ ನೀಡಿದಾಗ ಅವರು ನಮಗೆ ಏಳು ದಿನದಲ್ಲಿ ಜನನ ಪ್ರಮಾಣ ಪತ್ರ ನಿಗದಿತ ಶುಲ್ಕವನ್ನು ಪಡೆದುಕೊಂಡು ಪ್ರಮಾಣ ಪತ್ರ ನೀಡುತ್ತಾರೆ. ಒಂದು ವೇಳೆ ನಾವು ಇಪ್ಪತ್ತೊಂದು ದಿನದಕ್ಕಿಂತ ಹೆಚ್ಚಿಗಾದರೆ, ಅಂದರೆ ಮೂವತ್ತು ದಿನದಲ್ಲಿ ಪಡೆದರೆ ಜನನ ಪ್ರಮಾಣ ಪತ್ರ ದಂಡ ಶುಲ್ಕದೊಂದಿಗೆ ನಮಗೆ ಒಂದು ವರ್ಷದವರೆಗೆ ಜನನ ಪ್ರಮಾಣ ಪತ್ರ ಸದರಿ ಕಚೇರಿಗಳು ಜನನ ನೋಂದಣಿ ಅಧಿಕಾರಿಗಳು ಜನನ ಪ್ರಮಾಣ ಪತ್ರ ನೀಡುತ್ತಾರೆ. ಒಂದು ವೇಳೆ ಒಂದು ವರ್ಷವಾದರೆ, ಒಂದು ವರ್ಷದ ನಂತರ ನಾವು ಜನನ ಪ್ರಮಾಣ ಪತ್ರ ಪಡೆಯಬೇಕಾದರೆ ಕೋರ್ಟ್ ಆದೇಶದ ಮುಖಾಂತರ ನಾವು ಜನನ ಪ್ರಮಾಣ ಪತ್ರ ಪಡೆಯಬೇಕು. ಈ ಕೋರ್ಟ್ ಆದೇಶ ಅಂತಂದ್ರೆ ನಾವು ಯಾವ ರೀತಿ ಕೋರ್ಟ್ ಆದೇಶ ಪಡೆಯಬೇಕೆಂದರೆ, ಮೊದಲನೆಯದಾಗಿ ನಾವು ಸ್ಥಳೀಯ ಜನನ ಮರಣ ಶಾಖೆಗೆ ಹೋಗಿ ನಾವು ನಮ್ಮ ಮಗು ಅಂದ್ರೆ ಒಂದು ಮಗು ಜನನವಾಗಿದ್ದು ಒಂದು ವರ್ಷ ಕಳೆದರೂ ನಾವು ಜನನ ಪ್ರಮಾಣ ಪತ್ರ ಪಡೆಯದಿದ್ದರೆ ನಮ್ಮ ಮಗು ಇಂಥ ದಿನಾಂಕ ಜನನವಾಗಿದ್ದು ಸದರಿ ಮಗುವಿನ ಜನನ ಪ್ರಮಾಣ ಪತ್ರದ ಅವಶ್ಯಕ ಇದ್ದು ಸದರಿ ಪ್ರಮಾಣ ಪತ್ರ ನೀಡಲು ನಾವು ಈ ಅರ್ಜಿ ಸಲ್ಲಿಸುತ್ತಿದ್ದು ನಮಗೆ ನಾವು ನೀಡಿರುವ ಮಾಹಿತಿಯು ಸತ್ಯವಾಗಿರುತ್ತದೆ. ಅದಕ್ಕಾಗಿ ತಾವು ಜನನ ಪ್ರಮಾಣ ಪತ್ರ ನೀಡಬೇಕಂತೇಳಿ ನೂರು ರೂಪಾಯಿ ಸ್ಟ್ಯಾಂಪ್ ಪೇಪರ್ನಲ್ಲಿ ಕೋರ್ಟ್ ನೋಟರಿ ಮಾಡಿಸಿಕೊಂಡು ನಾವು ಕಮಿಷನರ್ ಅಥವಾ ತಹಸೀಲ್ದಾರ್ ಅಥವಾ ಮುಖ್ಯಾಧಿಕಾರಿಗಳಿಗೆ ನಾವು ಅರ್ಜಿ ಸಲ್ಲಿಸಬೇಕು. ಅದರ ಜೊತೆಗೆ ಆಧಾರ್ ಕಾರ್ಡ್, ಅದರ ಜೊತೆಗೆ ನಾವು ಒಂದು ಮತ್ತಿತರೆ ಏನಾದರೂ ಆಸ್ಪತ್ರೆಯಲ್ಲಿ ದಾಖಲೆ, ಮದುವೆ ಆಸ್ಪತ್ರೆಯಲ್ಲಿ ಜನನವಾಗಿದ್ದರೆ ಆ ದಾಖಲೆಯು ಸಹ ನಾವು ಆ ಅರ್ಜಿಯೊಂದಿಗೆ ಲಗತ್ತಿಸಬೇಕು. ಆ ಅರ್ಜಿಯನ್ನು ತೆಗೆದುಕೊಂಡು ಆ ಕಚೇರಿಯವರು ನಮಗೆ ಸದರಿ ದಿನಾಂಕದಂದು ಈ ಮಗುವಿನ ಜನನವಾಗಿರುವುದಿಲ್ಲವೆಂದು ಅಲಭ್ಯ ಪ್ರಮಾಣ ಪತ್ರ ಪಡೆದು ಕೊಡುತ್ತಾರೆ. ಆ ಅಲಭ್ಯ ಪ್ರಮಾಣ ಪತ್ರ ತೆಗೆದುಕೊಂಡು ನಾವು ವಕೀಲರ ಸಹಾಯದಿಂದ ಕೋರ್ಟ್ ಆದೇಶ ಪಡೆದು ನಾವು ಮತ್ತೆ ಜನನ ಮರಣ ಅಧಿಕಾರಿಗಳಿಗೆ ಸೂಕ್ತ ದಾಖಲೆಗಳು ಅಂದರೆ ಕೋರ್ಟ್ ಆದೇಶ, ನೋಟ್ರಿ ಮಾಡಿರುವ ಅಫಿಡವಿಟ್ ಜೊತೆಗೆ ಫಾರಂ ನಂಬರ್ ಒಂದು, ಕೋರ್ಟಿನ ಆದೇಶ, ಇವೆಲ್ಲ ದಾಖಲೆಗಳನ್ನು ಸಲ್ಲಿಸಿ ನಾವು ಏಳು ದಿನದಲ್ಲಿ ಸಕಾಲದಲ್ಲಿ ಅರ್ಜಿ ಹಾಕಿದಾಗ ನಿಗದಿತ ಶುಲ್ಕ ತೆಗೆದುಕೊಂಡು ನಮಗೆ ಜನನ ಪ್ರಮಾಣ ಪತ್ರ ನೀಡುತ್ತಾರೆ. ಈ ಜನನ ಪ್ರಮಾಣ ಪತ್ರ ಈಗ ಡಿಜಿಟಲೀಕರಣವಾಗಿರುವುದರಿಂದ ನಮಗೆ ಈ ಜನನ ಪ್ರಮಾಣ ಪತ್ರ ಆನ್ಲೈನ್ ಮುಖಾಂತರನೂ ದೊರೆಯುತ್ತದೆ.